ನಮಸ್ತೆ, welcome to YOYO T V Kannada. ರಾಷ್ಟ್ರ ರಾಜಧಾನಿಯಲ್ಲಿ ಈಗ ಉಪರಾಷ್ಟ್ರಪತಿ ಚುನಾವಣೆ ಕಣ ರಂಗೇರಿದೆ. ಮೇಲ್ನೋಟಕ್ಕೆ ಹೆಚ್ಚು ಪ್ರಚಾರದಲ್ಲಿ ಇಲ್ಲದ ಮಹಾರಾಷ್ಟ್ರದ ರಾಜ್ಯಪಾಲ CP Radhakrishnan ಅವರನ್ನ ಎನ್ಡಿಎ ಮೈತ್ರಿಕೂಟ ಉಪರಾಷ್ಟ್ರಪತಿ ಹುದ್ದೆಗೆ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದೆ. ಆದ್ರೆ ಇದರ ಹಿಂದೆ ಒಂದು ದೊಡ್ಡ ರಾಜಕೀಯ ತಂತ್ರವೇ ಇದೆ ಎನ್ನಲಾಗ್ತಿದೆ. ಈ ತಂತ್ರಗಾರಿಕೆಯ ಸೂತ್ರಧಾರರಾಗಿ ಅಚ್ಚರಿಯ ರೀತಿಯಲ್ಲಿ ಕರ್ನಾಟಕದವರೇ ಆದ ಕೇಂದ್ರ ಸಚಿವ Pralhad Joshi ಅವರು ರಂಗ ಪ್ರವೇಶ ಮಾಡಿದ್ದಾರೆ. ಸ್ವತಃ ಮೋದಿ, ಶಾ ಅಂತಹ ದೊಡ್ಡ ನಾಯಕರು ಇರುವಾಗ ಜೋಶಿ ಅವರಿಗೆ ಈ ದೊಡ್ಡ ಜವಾಬ್ದಾರಿ ಸಿಕ್ಕಿರುವುದು ಯಾಕೆ ಅಂತ ಡೀಟೇಲ್ ಆಗಿ ನೋಡೋಣ ಬನ್ನಿ. ಹೌದು, ಬಿಜೆಪಿ ಮಹಾರಾಷ್ಟ್ರದ ರಾಜ್ಯಪಾಲ CP Radhakrishnan ಅವರನ್ನ ಉಪರಾಷ್ಟ್ರಪತಿ ಹುದ್ದೆಗೆ ತನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದೆ. ಈ ಘೋಷಣೆ ಮಾಡಿದಾಗಿನಿಂದ ಎನ್ಡಿಎ ಪಾಳಯದಲ್ಲಿ ಭರ್ಜರಿ ಲೆಕ್ಕಾಚಾರ ಶುರುವಾಗಿದೆ. ಇದರ ನೇತೃತ್ವವನ್ನ ಕೇಂದ್ರ ಸಚಿವ Pralhad Joshi ಅವರು ವಹಿಸಿಕೊಂಡಿದ್ದಾರೆ. ಅವರ ಮನೆ ಇಡೀ ರಾಜಕೀಯದ ಶಕ್ತಿ ಕೇಂದ್ರವಾಗಿದೆ. ಅಭ್ಯರ್ಥಿಯ ಆಯ್ಕೆಯಿಂದ ಹಿಡಿದು ಗೆಲುವಿನವರೆಗೂ ಎಲ್ಲಾ ಮಾತುಕತೆಗಳು ಜೋಶಿ ಅವರ ಮನೆಯಲ್ಲಿಯೇ ನಡೀತಾ ಇವೆ. ಇನ್ನು ಉಪರಾಷ್ಟ್ರಪತಿ ಅಭ್ಯರ್ಥಿ CP Radhakrishnan ಅವರು ಸೋಮವಾರ ದೆಹಲಿಗೆ ಬಂದಿದ್ದಾರೆ. ಬರ್ತಿದ್ದಂತೆ Pralhad Joshi ನೇತೃತ್ವದಲ್ಲಿ ಹಲವು ಸಚಿವರು ಏರ್ಪೋರ್ಟ್ನಲ್ಲಿ ಅವರಿಗೆ ಅದ್ದೂರಿ ಸ್ವಾಗತ ಕೋರಿದ್ದಾರೆ. ನಂತರ ಸಚಿವ ಜೋಶಿ ಅವರ ಮನೆಯಲ್ಲಿ ಒಂದು ದೊಡ್ಡ ಸಭೆ ನಡೆಸಲಾಗಿದೆ. ಈ ಸಭೆಯಲ್ಲಿ ಎನ್ಡಿಎ ಮೈತ್ರಿಕೂಟದ ದೊಡ್ಡ ದೊಡ್ಡ ನಾಯಕರು, ಸಚಿವರು ಮತ್ತು ಸಂಸದರು ಭಾಗಿಯಾಗಿದ್ರು. ಎಲ್ಲರೂ ಸೇರಿ ರಾಧಾಕೃಷ್ಣನ್ ಅವರನ್ನ ಅಭಿನಂದಿಸಿ ಸುಲಭವಾಗಿ ಗೆಲ್ಲಿಸುವ ಬಗ್ಗೆ ಚರ್ಚೆ ನಡೆಸಿದ್ರು. ಒಟ್ಟಿನಲ್ಲಿ ಈ ಎಲ್ಲಾ ಘಟನೆಗಳನ್ನ ನೋಡ್ತಾ ಇದ್ರೆ ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅಂತಹ ದೊಡ್ಡ ನಾಯಕರ ಜೊತೆಗೆ Pralhad Joshi ಅವರಿಗೆ ತುಂಬಾನೇ ಆತ್ಮೀಯತೆ ಇದೆ. ಈ ಹಿಂದೆ ಸಂಸದೀಯ ವ್ಯವಹಾರಗಳ ಖಾತೆಯನ್ನು ಕೂಡ ನೋಡಿಕೊಂಡಿದ್ದಕ್ಕೆ ಈ ದೊಡ್ಡ ಜವಾಬ್ದಾರಿಯನ್ನ ಅವರ ಹೆಗಲಿಗೆ ಹಾಕಿದಂತಿದೆ. ಇದೇ ಕಾರಣಕ್ಕೆ ಅವರ ಮನೆ ದೆಹಲಿಯ ರಾಜಕೀಯ ಚಟುವಟಿಕೆಗಳ ಕೇಂದ್ರ ಬಿಂದುವಾಗಿ ಎಲ್ಲರ ಗಮನ ಸೆಳೆಯುತ್ತಿದೆ. ಒಟ್ಟಿನಲ್ಲಿ ಸರಳ ವ್ಯಕ್ತಿತ್ವದ ರಾಧಾಕೃಷ್ಣನ್ ಅವರನ್ನ ಉಪರಾಷ್ಟ್ರಪತಿಯಾಗಿ ಆಯ್ಕೆ ಮಾಡಲು ಎನ್ಡಿಎ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಮುಂದಿನ ಕೆಲ ದಿನಗಳಲ್ಲಿ ನಡೆಯುವ ಮಹತ್ವದ ಬೆಳವಣಿಗೆಗಳಿಗೆ Pralhad Joshi ಅವರ ಮನೆ ಸಾಕ್ಷಿಯಾಗಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.